Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ಸ್ವತ್ತಿನ ಬಗ್ಗೆ ತಿಳಿಯೋಣ. ಈ ಸ್ವತ್ತು ವಿವಿಧ ಕಚೇರಿಗಳಲ್ಲಿ ಕಾರ್ಯವೇನು, ನೀವು ನೀಡುವಂತಹ ಕಚೇರಿಯ ಯಾವ ರೀತಿ ನೀವು ದಾಖಲೆಗಳನ್ನು ಸಲ್ಲಿಸಿದ ನಂತರ ನಿಮಗೆ ಈ ಸ್ವತ್ತನ್ನು ಮಾಡಿಸಿಕೊಡಲಾಗುತ್ತದೆ ಎಂದು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಮೊದಲಿಗೆ ನಾವು ಗ್ರಾಮ ಪಂಚಾಯಿತಿಯ ಬಗ್ಗೆ ತಿಳಿಯೋಣ. ಈ ಸ್ವತ್ತು ಮಾಡಿಸುವಲ್ಲಿ ಗ್ರಾಮ ಪಂಚಾಯಿತಿಯ ಕಾರ್ಯವೇನು, ಯಾವ ದಾಖಲೆಗಳನ್ನು ಸಲ್ಲಿಸಿದ ನಂತರ ನಿಮಗೆ ಈ ಸ್ವತ್ತನ್ನು ನೀಡಲಾಗುತ್ತೆ ಎಂದು ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಯಾವ ದಾಖಲೆಗಳನ್ನು ನೀಡಬೇಕು ಮತ್ತು ವಿವಿಧ ಆಸ್ತಿಗಳಿಗೆ ಯಾವ ದಾಖಲೆಗಳು ಸಲ್ಲಿಸಬೇಕೆಂದು ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿಕೊಟ್ಟಿರುತ್ತೇನೆ. ಇವತ್ತಿನ ಈ ವಿಡಿಯೋದಲ್ಲಿ ವಿವಿಧ ಕಚೇರಿಗಳ ಕಾರ್ಯಗಳನ್ನು ತಿಳಿಯೋಣ. ಗ್ರಾಮ ಪಂಚಾಯಿತಿಗೆ ನೀವು ನೀಡಿದ ಎಲ್ಲಾ ದಾಖಲೆಗಳನ್ನು ಸಕಾಲದಲ್ಲಿ ಅರ್ಜಿ ಸಲ್ಲಿಸಲಾಗುತ್ತದೆ. ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಒಂದು ರಸೀದಿಯನ್ನು ನಿಮಗೆ ನೀಡಲಾಗುತ್ತೆ ಮತ್ತು ನೀವು ನೀಡಿದಂತಹ ದಾಖಲೆಗಳ ಒಂದು ಜೆರಾಕ್ಸ್ ಕಾಪಿಯನ್ನು ನಿಮಗೆ ನೀಡಲಾಗುತ್ತೆ. ಈ ಎಲ್ಲಾ ದಾಖಲೆಗಳನ್ನು ನೀವು ತೆಗೆದುಕೊಂಡು ನಾಡ ಕಚೇರಿಗೆ ಭೇಟಿಯನ್ನು ನೀಡಬೇಕು. ನಾಡ ಕಚೇರಿ ಅಂದರೆ ನಿಮ್ಮ ಗ್ರಾಮವು ಯಾವ ನಾಡ ಕಚೇರಿಗೆ ಸಂಬಂಧಪಟ್ಟಿರುತ್ತದೋ ಆ ನಾಡ ಕಚೇರಿಗೆ ಭೇಟಿ ನೀಡಿ ನಿಮಗೆ ನೀಡಿದಂತಹ ಎಲ್ಲಾ ದಾಖಲೆಗಳನ್ನು ನಾಡ ಕಚೇರಿಯ ಸಿಬ್ಬಂದಿಗೆ ನೀವು ನೀಡಬೇಕು. ಗ್ರಾಮ ಪಂಚಾಯಿತಿಯು ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ಆಧಾರದ ಮೇಲೆ ನಾಡ ಕಚೇರಿಯು ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಲಾಗುತ್ತೆ. ಅರ್ಜಿ ಹಾಕಿದ ನಂತರ ನಿಮಗೆ ಈ ಸ್ವತ್ತಿನ ಸರ್ಕಾರದ ಫೀಸನ್ನು ನೀವು ನೀಡಬೇಕಾಗುತ್ತದೆ. ನೀಡಿದ ನಂತರ ನಿಮಗೆ ಒಂದು ರಸೀದಿಯನ್ನು ನೀಡಲಾಗುತ್ತೆ. ನೀವು ನೀಡಿದಂತಹ ಎಲ್ಲಾ ದಾಖಲೆಗಳನ್ನು ನಾಡ ಕಚೇರಿಯ ಸಿಬ್ಬಂದಿಯು ಸಂಬಂಧಪಟ್ಟ ಭೂಮಾಪನ ಇಲಾಖೆಗೆ ನೀವು ನೀಡಿದ ಎಲ್ಲಾ ದಾಖಲೆಗಳನ್ನು ತಂದು ನೀಡಲಾಗುತ್ತದೆ. ನೀಡಿದ ನಂತರ ಅರ್ಜಿ ಸಲ್ಲಿಸಿದಂತಹ ದಾಖಲೆಗಳನ್ನು ಸರ್ಕ ಸರ್ಕಾರದ ಸುತ್ತೋಲೆಯಂತೆ ಅಥವಾ ಭೂಮಾಪನ ಇಲಾಖೆಯ ಸುತ್ತೋಲೆಯಂತೆ ಸಂಬಂಧಪಟ್ಟ ಭೂಮಾಪಕರಿಗೆ ನಿಮ್ಮ ಅರ್ಜಿಯು ನೀಡಲಾಗುತ್ತದೆ. ನಂತರ ಭೂಮಾಪಕರ ಕಾರ್ಯವನ್ನು ನಾವು ಇಲ್ಲಿ ತಿಳಿಯಬೇಕಾದದ್ದು, ಸಂಬಂಧಪಟ್ಟ ಭೂಮಾಪಕರು ನೀವು ನೀಡಿದ ದಾಖಲೆಯನ್ನು ಆನ್ಲೈನ್ನಲ್ಲಿ ಸಲ್ಲಿಸಿದ ಅರ್ಜಿಯನ್ನು ಪರಿಶೀಲಿಸಲಾಗುತ್ತದೆ ಮತ್ತು ಪರಿಶೀಲಿಸಿದ ನಂತರ ಅರ್ಜಿದಾರರಿಗೂ ಹಾಗೂ ಲಾಗುದಾರರಿಗೂ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಮುಂಚಿತವಾಗಿ ನೋಂದಾಯಿತ ಅಂಚೆಯ ಮೂಲಕ ಅಳತೆ ದಿನಾಂಕವನ್ನು ತಿಳಿಸಲುತ್ತಾರೆ. ಇಲ್ಲಿ ನಾನು ತಿಳಿಸುವುದೇನೆಂದರೆ, ನೀವು ನೀಡಿದಂತಹ ಅರ್ಜಿಗೂ ಮತ್ತು ನೀವು ನೀಡಿದಂತಹ ದಾಖಲೆಗಳಿಗೂ ಪರಿಶೀಲಿಸಿ ನೋಟಿಸನ್ನು ಹಾಕಲಾಗುತ್ತೆ. ನೀವು ತಿಳಿಯಬೇಕಾದದ್ದು, ಭೂಮಾಪನ ಇಲಾಖೆಯಲ್ಲಿ ನಿಮ್ಮ ಆಸ್ತಿಗೆ ಸಂಬಂಧಿಸಿದ ಯಾವುದೇ ದಾಖಲೆಗಳು, ಹಳೆ ದಾಖಲೆಗಳು ಇರುವುದಿಲ್ಲ. ನೀವು ನೀಡಿದಂತಹ ದಾಖಲೆಗಳನ್ನೇ ಪರಿಶೀಲಿಸಿ ನಿಮಗೆ ನೋಟಿಸನ್ನು ಹಾಕಲಾಗುತ್ತದೆ. ಭೂಮಾಪಕರು ಅಳತೆ ದಿನಾಂಕವನ್ನು ತಿಳಿಸಿ ತಿಳಿಸಿದ ದಿನಾಂಕದಂದು ಸದರಿ ಆಸ್ತಿಗೆ ಹಾಜರಾಗಿರುತ್ತಾರೆ. ಹಾಜರಿದ್ದ ಅರ್ಜಿದಾರರು ನಿಮ್ಮಗಳ ಹಾಗೂ ಲಾಗುದಾರರು ಅದೇ ರೀತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಮಕ್ಷಮ ಅಳತೆ ಕಾರ್ಯವನ್ನು ಕೈಗೊಳ್ಳಲಾಗುತ್ತದೆ. ಸದರಿ ಆಸ್ತಿಗೆ ಯಾವುದೇ ರೀತಿಯ ಅಳತೆಗಳು ಇರುವ ಇರದ ಕಾರಣದಿಂದ ಎಲ್ಲರ ಸಮಕ್ಷಮ ಅಳತೆ ಮಾಡಿ ದಾಖಲು ಮಾಡಿರುತ್ತಾರೆ. ನಂತರ ಇಲ್ಲಿ ಭೂಮಾಪಕರು ನೀಡಿದಂತಹ ಅಳತೆಗಳು ಅಥವಾ ಭೂಮಾಪನ ಇಲಾಖೆಯಿಂದ ಫಾರಂಗಳನ್ನು ನೀಡಲಾಗುತ್ತೆ. ಭೂಮಾಪಕರು ಆ ಫಾರಂಗಳಲ್ಲಿ ನಿಮ್ಮ ಆಸ್ತಿಯ ನಕಾಶೆಯನ್ನು ತಯಾರಿಸುತ್ತಾರೆ. ಆ ನಕಾಶೆಯಲ್ಲಿ ನಿಮ್ಮ ಸುತ್ತಳತೆ ಆಗಿರ್ಬೋದು, ನಿಮ್ಮ ಆಸ್ತಿಗೆ ಚಕ್ಬಂದಿ ಆಗಿರ್ಬೋದು ಮತ್ತು ವಿವಿಧ ರೀತಿಗಳಲ್ಲಿ ನಾನು ಇಲ್ಲಿ ತಿಳಿಸಿಕೊಟ್ಟಿರ್ತೇನೆ. ಇಲ್ಲಿ ಗ್ರಾಮದ ಹೆಸರಾಗಿರ್ಬೋದು, ತಾಲೂಕಿನ ಹೆಸರಾಗಿರ್ಬೋದು, ಆಸ್ತಿಯ ವಿವರ. ಇಲ್ಲಿ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಟ್ಟಂತೆ ಕಟ್ಟಡ ಮತ್ತು ನಿವೇಶನಕ್ಕೆ ಪ್ರತ್ಯೇಕವಾದಂತಹ ನಕಾಶೆಯನ್ನು ತಯಾರಿಸಲಾಗುತ್ತದೆ. ಇದಕ್ಕೆ ಕಾರಣವನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿರುತ್ತೇನೆ. ಭೂಮಾಪಕರು ಇದೇ ರೀತಿ ನಿಮಗೆ ಒಂದು ನಕ್ಷೆಯನ್ನು ತಯಾರಿಸಿ ನೀಡಲಾಗುತ್ತದೆ. ಇಲ್ಲಿ ನಾನು ನಿವೇಶನ ಆಗಿರ್ಬೋದು, ಕಟ್ಟಡವಾಗಿರ್ಬೋದು, ಮತ್ತೆ ಇಲ್ಲಿ ನಿವೇಶನ ಅಂದರೆ ನಿವೇಶನವಿದ್ದಲ್ಲಿ ಪ್ರತ್ಯೇಕವಾದ ನಿವೇಶನ, ಕಟ್ಟಡವಿದ್ದಲ್ಲಿ ಪ್ರತ್ಯೇಕವಾದ ಕಟ್ಟಡವನ್ನು ಹಾಕಲಾಗುತ್ತದೆ. ಅದೇ ರೀತಿ ಇಲ್ಲಿ ಬ್ಲಾಕ್ ನಂಬರ್ಗಳಾಗಿರ್ಬೋದು, ಉತ್ತರದಿಂದ ದಕ್ಷಿಣ ನಿಮ್ಮ ವಿಸ್ತೀರ್ಣವನ್ನು ದಾಖಲು ಮಾಡಿರ್ತಾರೆ. ಉತ್ತರದಿಂದ ದಕ್ಷಿಣ ಎಷ್ಟಿರುತ್ತೆ ಮತ್ತು ಪೂರ್ವದಿಂದ ಪಶ್ಚಿಮ ಎಷ್ಟಿರುತ್ತೆ ಅಂತ ದಾಖಲು ಮಾಡಿರ್ತಾರೆ. ಅದೇ ರೀತಿ ಒಟ್ಟು ವಿಸ್ತೀರ್ಣ, ನಿಮ್ಮ ಆಸ್ತಿಯ ಒಟ್ಟು ವಿಸ್ತೀರ್ಣವೆಷ್ಟು ಎಂದು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಅದೇ ರೀತಿ ಅರ್ಜಿ ನೀಡಿದಂತಹ ಅರ್ಜಿದಾರರು ಇಲ್ಲಿ ಸಹಿ ಪಡೆಯುತ್ತಾರೆ. ಅದೇ ರೀತಿ ಲಾಗುದಾರ ಸಹಿ. ಇಲ್ಲಿ ಮುಖ್ಯವಾಗಿ ನಾವು ತಿಳಿಯಬೇಕಾದದ್ದು, ಒಂದು ಈ ಸ್ವತ್ತು ಮಾಡಿಸುವಲ್ಲಿ ಲಾಗುದಾರರ ಸಮಕ್ಷಮ ಅಳತೆ ಮಾಡಿ ನಿಗದಿಪಡಿಸಿದರೆ ಮಾತ್ರ ಈ ಸ್ವತ್ತನ್ನು ನೀಡಲಾಗುತ್ತೆ, ಹೊರತು ಲಾಗುದಾರರು ಇರದಿದ್ದಲ್ಲಿ ಈ ಸ್ವತ್ತನ್ನು ನೀಡಲಾಗುವುದಿಲ್ಲ. ಅದೇ ರೀತಿ ಚೆಕ್ಬಂದಿಯನ್ನು ನೀಡಲಾಗುತ್ತೆ. ಉತ್ತರಕ್ಕೆ ಯಾರು ಇರ್ತಾರೆ, ದಕ್ಷಿಣಕ್ಕೆ ಯಾರು ಇರ್ತಾರೆ. ಎಲ್ಲಾ ದಾಖಲೆಗಳನ್ನು ತಯಾರಿಸಿದ ನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಹಿ ಪಡೆಯಲಾಗುತ್ತದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಹಿ ಪಡೆದ ನಂತರ ಭೂಮಾಪಕರು ತಮ್ಮ ಲಾಗಿನ್ಗಳಲ್ಲಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಲಾಗುತ್ತದೆ. ಮಾಡಿದ ನಂತರ ಅಪ್ಲೋಡ್ ಮಾಡಿದಂತಹ ದಾಖಲೆಗಳು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಲಾಗಿನ್ಗಳಲ್ಲಿ ಬರುತ್ತವೆ. ಇಲ್ಲಿ ಬಂದಂತಹ ಅರ್ಜಿಗಳನ್ನು ಅಥವಾ ದಾಖಲೆಗಳನ್ನು ನಾವು ನೋಡಬೇಕಾದಲ್ಲಿ ಭೂಮಾಪಕರು ತಯಾರಿಸಿದಂತಹ ದಾಖಲೆಗಳನ್ನೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಲಾಗಿನ್ಗಳಲ್ಲಿ ತೋರಿಸಲಾಗುತ್ತದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಭೂಮಾಪಕರು ತಯಾರಿಸಿದಂತಹ ನಕಾಶೆಗಳ ಆಧಾರದ ಮೇಲೆ ಈ ಸ್ವತ್ತನ್ನು ತಯಾರಿಸಲಾಗುತ್ತದೆ. ಈ ಸ್ವತ್ತನ್ನು ತಯಾರಿಸಿದ ತಯಾರಿಸುವುದಕ್ಕಿಂತ ಮುಂಚಿತವಾಗಿ ನಿಮಗೆ ಒಂದು ಡ್ರಾಫ್ಟ್ ಕಾಪಿಯನ್ನು ನೀಡಲಾಗುತ್ತದೆ. ಆ ಡ್ರಾಫ್ಟ್ ಕಾಪಿಯನ್ನು ನೀವು ತೆಗೆದುಕೊಂಡು ಆ ಈ ಸ್ವತ್ತಿನಲ್ಲಿ ಕೆಲವೊಂದು ಬದಲಾವಣೆಗಳಾಗಿರ್ಬೋದು, ಹೆಸರಿನಲ್ಲಿ ತೊಂದರೆಗಳಾಗಿರ್ಬೋದು, ವಿಸ್ತೀರ್ಣದಲ್ಲಿ ಬದಲಾವಣೆಗಳಾಗಿರೋ ಆದಲ್ಲಿ ನಿಮಗೆ ಡ್ರಾಫ್ಟ್ ಕಾಪಿ ನೀಡಿ ನೀಡಿದ ಸಂದರ್ಭದಲ್ಲಿ ನೀವು ಸರಿಪಡಿಸಿಕೊಂಡು ನೀವು ಗ್ರಾಮ ಪಂಚಾಯತಿಗೆ ನೀಡಬೇಕು. ನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಧಿಕಾರಿಗಳು ನಿಮಗೆ ಡ್ರಾಫ್ಟ್ ಕಾಪಿ ತೆಗೆದುಕೊಂಡು ನಿಮಗೆ ಒರಿಜಿನಲ್ ಆದಂತಹ ಉತ್ತಾರವನ್ನು ನೀಡಲಾಗುತ್ತದೆ. ಇದೇ ರೀತಿ ಮುಂಬರುವ ವಿಡಿಯೋಗಳಲ್ಲಿ ನಾನು ಆಸ್ತಿಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳನ್ನು ಮಾಡುತ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ Karnataka online map YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.